ಗಾಳಿ ಅಂತೂ ಭಾಳ ಬಿಟ್ಟದ್ರಿ ಇವತ್ತು. ಟೈಮ್ ಈಗ 6 ಆಗ್ಯದ. ಆದ್ರೆ ಮಾಡಾಗ್ಯದಲ್ರಿ ಬಕ್ಕಳ. ಒಂದು ಸ್ವಲ್ಪ ಗದರ್ಸ್ಲಿಕತ್ತದ ಭಾಳ. ಮಳೆ ಏನು ಬಂದಿಲ್ಲ, ಆದ್ರೆ ಗಾಳಿ ಮತ್ತು ಗದರ್ಸೋದು ಬಕ್ಕಳದ. ಬಾರೋ ಜಟ್ ಬಾ.
ಚಾಲು ಮಾಡಿ. ಮಮ್ಮಿ.
ಏನಂದವುಗಳ?
ಓ ಧೂಳಿಲ ಊರ.
ಮಮ್ಮ, ಕೊಡ ಖಾಲಿನೇ ಇಟ್ಟಿದ್ದೀನಿ. ಪಾಪಿ ಬಾಟ್ಲಿ ಅಲ್ಲಿ ತುಂಬಿಟ್ಟಿದಿ.
ಎಲ್ಲಿ?
ನೋಡಲ್ಲಿ ಉಳ್ತದ.
ಹಾಯ್. ಏ, ಕತ್ತಲು ಕತ್ತಲು ಹೊತ್ತನ್ನಿ, ಕತ್ತಲು ಕತ್ತಲು ಹೊತ್ತದ. ಯಾವ ನೀರು ಬರು ಯಾವಾಗ?
ಕಿಲ್ಟಿಕ್ ಮಾಡು. ಫುಲ್ ನಿನಗೆ.
ಅದು ಇದು ಬಿಲಾಲೆ ಆಗ್ಯದ ಲೈಟ್. ಹ್ಞೂ. ಬಿಲ್ ಆಯಿತು.
ನಮಸ್ಕಾರ ಎಲ್ಲರಿಗೂ. ನಾನು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ್ 9 ಆಗ್ಯದ. ಒಂದು ಸ್ವಲ್ಪ ಬ್ಯಾಳೆ ಕುದಿ ಹಾಕಿನಿ. ಈಗ ಅನ್ನನೂ ಅನ್ನ ಮಾಡಿಟ್ಟೀನಿ, ಬ್ಯಾಳೆ ಕುದ್ಲಿಕ್ಕೆ ಇಟ್ಟೀನಿ. ಒಂದು ಸ್ವಲ್ಪ ರೊಟ್ಟಿ ಮಾಡಬೇಕು, ಇನ್ನು ಒಂದು ಸ್ವಲ್ಪ ಸಾರು ಮಾಡಿ ರೊಟ್ಟಿ ಮಾಡ್ಬೇಕಂತೇಳಿ ಬಿಟ್ಟಿದ್ದ ಬ್ಯಾಳೆ ಕುದಿತಕ. ಇವತ್ತಂತೂ ಕೆಲಸ ಅಂತೂ ಭಾಳ ಅದ ರೀ. ಯಾಕಂದ್ರೆ ದಪಾಟಿ ರೊಟ್ಟಿ ಮಾಡೋದಿತ್ತು ನಾಳೆಗೆ. ಅದಕ್ಕಾಗಿ ದಪಾಟಿ ರೊಟ್ಟಿ ಮಾಡೋಕ್ಕಲ್ಲಾಗಿ ಜೋಳ ಬೀಸ್ಕೊಂಬರ್ಬೇಕು ಎಲ್ಲ ಏನೋ ಹೆಚ್ಚ ಮಿಕ್ಸ್ ಮಾಡಿ. ಹಾಗೆ ಇವತ್ತು ಕರ್ಚಿಕಾಯಿನೂ ಮಾಡೋದ ರೀ. ಯಾಕಪ್ಪ ಅಂದ್ರೆ ನಮ್ಮ ತಂಗಿಗೆ ಬುತ್ ರೊಟ್ಟಿ ಒಯ್ಯೋದಿತ್ತು. ಅದಕ್ಕಾಗಿ ಇವತ್ತು ಕರ್ಚಿಕಾಯಿ ಮಾಡಿ ನಾಳೆಗೆ ದಪಾಟಿ ರೊಟ್ಟಿ ಮಾಡಿ ನಾಡ್ದು ಬುತ್ ರೊಟ್ಟಿ ತೊಗೊಂಡು ಹೋಗ್ಬೇಕು ನಮ್ಮ ತಂಗಿ. ಅದಕ್ಕೆ ಇವತ್ತು ಕೆಲಸ ಅಂತೂ ಭಾಳ ಐತ್ರಿ. ಅದಕ್ಕೆ ಮುಂಜಾನೆ ಬಡ ಬಡ ಮಾಡ್ಬೇಕಂದ್ರೆ ಗಾಳಿನೇ ಭಾಳ ಬಿಟ್ಟಿತ್ತು, ಗೊತ್ತಾ ಗದ್ದರ್ಸ್ಲಿಕತ್ತಿತ್ತು. ಅದಕ್ಕಾಗಿ ಒಂದು ಸ್ವಲ್ಪ ಅಡ್ಗೆ ಭೀ ಲೇಟ್ ಆಯ್ತು ರೀ. ಈಗ ಬ್ಯಾಳೆ ಕುದಿ ಹಾಕಿನಿ.
ಮಾಡಂತೂ ಭಾಳ ಆಗ್ಯದ್ರಿ ಇವತ್ತಂತೂ. ಮಳೆ ಅಂತೂ ಬರ್ತದೆ ಮಾಡ್ತದ, ಆದ್ರೆ ಮಾಡಂತೂ ಟೈಮ್ 5 ಆಗ್ಯದ, 5ಕ್ಕೆ ಚಾಲೂ ಆಗ್ಯದ ಮಳೆ ಗಾಳಿ ಧೂಳಿ ಅಂತೂ. ಇವತ್ತೊಂದಿಷ್ಟು ದಪಾಟಿ ಹಿಟ್ಟು ಬೀಸ್ಕೊಂಬರ್ಬೇಕಂತ ಹೇಳಿ ಕೇಸಿಂದ ಜೋಳ ಒಂದು 4 ಸೇರು ಜೋಳ ಹಸಿರು ಮಾಡಿ ಇಟ್ಟಿದ್ದ, ಅದಕ್ಕೆ ಒಂದಿಷ್ಟು ಅಕ್ಕಿ ಮಿಕ್ಸ್ ಮಾಡ್ಬೇಕಲ್ಲತ್ತೀನಿ.
ಆದ್ರೆ ಇದಕ್ಕೆ ಏನೋ ಹೆಚ್ಚ ಅಂತೂ ಏನೂ ಹಾಕಿಲ್ಲ ನಾ. ಒಂದು ಸ್ವಲ್ಪ ಅಕ್ಕಿ ಹಸನ್ ಮಾಡತ್ತಿದ. ದಪಾಟಿ ರೊಟ್ಟಿಗೆ ಬಿಸ್ಕೊಂಬರತ್ರಿ, ಯಾಕಂದ್ರೆ ಬುತ್ ರೊಟ್ಟಿ ಮಾಡೋದಿತ್ತು, ಅದಕ್ಕಾಗಿ. ಒಂದಿಷ್ಟು ಹವೇಜ ಮತ್ತು ಅರ್ಶಿನ ಬೋಟ ಕಲ್ಸತ್ತೀನಿ ರೀ. ಹವೇಜ ಒಂದು ಸ್ವಲ್ಪ ಹೊಲ್ಸಿದ್ದು, ಹಂಗಾಗಿ ಛಾಣಿ ಹಿಡಿದಿದ್ದೆ ನಾನು ಇದು ಛಾಣ್ಯಾಗ.
ಕಳತಿ ಈ ಕಡೆ ಚುಚ್ಚುತ್ತದ.
ಹವೇಜ ಒಂದು ಸ್ವಲ್ಪ ಒಂದು ಪಾವು ಕಿಲೋದಷ್ಟು ತಂದಿದ್ರೆ ಒಂದು ಸ್ವಲ್ಪ ತೆಗ್ದೀನಿ, ಯಾಕಂದ್ರೆ ಒಂದು ಸ್ವಲ್ಪ ಯಾಕೋ ಭಾಳ. ಇದಕ್ಕೆ ಅರ್ಶಿನ ಬೋಟ ಒಂದು ಸ್ವಲ್ಪ ಕುಟ್ಟಿದ್ದ, ಭಾಳ ದಮ್ ದಮ್ ಇದು ರೀ, ಅದಕ್ಕೆ ಕುಟ್ಟಿದ್ದ. ಹವೇಜಂತೂ ಎಲ್ಲ ಸ್ವಚ್ಛಿನಿ ಅದು, ಇವಿಷ್ಟ ಹವೇಜನ ಹಾಕ್ಕೊಂಡೀನಿ. ನಾನು ಅರ್ಶಿನ ಬೋಟ ಒಂದು ಸ್ವಲ್ಪ ದಪಾಟಿ ರೊಟ್ಟಿಗೆ ಜಾಸ್ತಿನೇ ಕಲರ್ ಬರಲಿ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ರಿ ಅರ್ಶಿನ ಬೋಟ. ಜೀರಿಗೆ, ಒಂದೆರಡು ಬಗ್ಸಿ ಹೊಸು ಕಡ್ಲಿಬೇಳೆ ಹಾಕ್ಲತ್ತೀನಿ ರೀ ಇದಕ್ಕೆ. ನಾನು ಜೋಳ ಒಂದು ಸ್ವಲ್ಪ ಹೆಚ್ಚಿಗೆ ತೊಗೊಂಡಿದ್ದಲ್ರಿ, ಇದಿಷ್ಟಿಗೆ ಮಾಡಿ ಜೋಳ ಮತ್ತು ಒಂದು ನಾಲ್ಕೈದು ಸಲಿಗೆ ಜೋಳ ತೊಗೊಂಡಿದ್ದೆ. ಅದಕ್ಕೆ ಕಡ್ಲಿಬೇಳೆ ಒಂದಿಷ್ಟು ಜಾಸ್ತಿನೇ ಹಾಕೀನಿ. ಹಾಗೆ ಮತ್ತು ಅಕ್ಕಿ ಒಂದು ಸ್ವಲ್ಪ ಹಾಕಿನಿ ಅಂತ ಹೇಳ್ಕೇಸಿಂದ ಅರ್ಶಿನ ಬೋಟ್ ಭೀ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ರಿ. ಒಂದಿಷ್ಟು ಅಜಿವಾನ ಮತ್ತು ಜೀರಿಗೆನೇ ಅಷ್ಟಕ್ಕಷ್ಟೇ ಹಾಕೀನಿ.
ಅದಿಟ್ಟು ಹಿಟ್ಟು ಬಿಸ್ಕೊಂಬಂದಿದ್ರಿ ಮತ್ತು ದಪಾಟಿ ಹಿಟ್ಟನ್ನು ಬಿಸ್ಕೊಂಬಂದಿನಿ.
ಇಲ್ಲೊಂದು ಟಾವಲ್ ಅದ ಒಗ್ದಿತ್ತಾರ್ಲಿ. ಈಗ ಹಳಿ ಸುತ್ತು ನಾವು ಎಲಿನೇ ಹಾಕ್ತೇನಂದ್ರ ಮ್ಯಾಲ. ಅಂತೂ ಒಂದು ಸ್ವಲ್ಪ ಬೋರ್ ಭಾಳ ಐತ್ರಿ, ಹಾಗಾಗಿ ಸಕ್ರೆ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿದ, ಕೊಬ್ಬರಿ ಕಲ್ಸಿನಿ. ಕೊಬ್ಬರಿ ಮತ್ತು ಸಕ್ರೆ, ಏಲಕ್ಕಾಯಿ, ಒಂದಿಷ್ಟು ಜಾಜಿಕಾಯಿ ಕಲ್ಸಿಟ್ಟಿನಿ. ಕರ್ಚಿಕಾಯಿ ಮಾಡ್ಲಕ್ರಿ ಇದು. ಹಿಟ್ಟು ಕರ್ಚಿಕಾಯಿ ಹಿಟ್ಟಂತೂ ಭಾಳಷ್ಟು ನಾದಿದಿಲ್ಲ ನಾವು, ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡಿದ್ದೆವು. ಯಾಕಂದ್ರೆ ಹಿಟ್ಟಂತೂ ಮೈದಾ ಹಿಟ್ಟು ಅದಲ್ರಿ ಇದು, ಮತ್ತು ಇದು ಭಾಳ ಬಿರ್ಸು ಆಗಿಬಿಡ್ತದೆ ಭಾಳ ತನಕ ನಾದಿದೆ ಅಂತ ಹೇಳಿ ಕೇಸಿಂದ ಕಟ್ಟಿ ಆಗ್ತದೆ ಅಂತೇಳಿ ಸ್ವಲ್ಪ ಸ್ವಲ್ಪ ನಾದಿ ಇಟ್ಟಿದ್ದೆವು, ಮತ್ತು ನಾದ್ಕೋಬೇಕು. ನಮ್ಮ ಚೆನ್ನಮ್ಮ ಅಂತೂ ಒಂದು ಲಟಾಸಿ ಈಗ ಫಸ್ಟ್ ಮಾಡತ್ತಾಳ್ರಿ ನಾ.
ಮಾಡೋಣ.
ಹೆಂಗೆ ಶಾಂತಾಬಾಯಿ ಕಚ್ಚಿಗೆ ಚಂದಗಲ್ಲ? ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಶಾಂತಾಬಾಯಿ?
ಹಿಂಗೆ.
ನೀವು ಮಾಡ್ತೀರಿ? ಎಲ್ಲ ದನಿ ಓದ್ತಲ್ಲೈತಿ.
ಮಾತ ಇದು ಆತಾವ, ಭಾಳ ಮಾತಾಡ್ಬಾರ್ದು ಜೀವನದಾಗ. ದೇವ್ರಲ್ಲ ಬರೀ ಹತ್ತೆ ಮಾತಾಡ್ಬೇಕು, ಅಟ್ಟೆ ಕೊಡೋದಿತ್ತು ದೇವ್ರ ಬಾಯಿ.
ಹಂಗೆ ಹಂಗ
ಮುಂಕೆ ಇರೋದು.
ನೋಡು, ಅತ್ತೆ ಮಾತಾಡೋದಿತ್ತ ಶಾಂತಾಬಾಯಿ ಹೆಂಗ.
ಸಾಯತನ ಎಟ್ಟು ಮಾತಾಡ್ತಿರ್ಬೋದು ನಾವು.
ಎಸೋ ಆತಾವತಿ.
ಲೆಕ್ಕನೇ ಇಲ್ಲ ಅಕ್ಕ.
ನಮ್ಮ ಶಾಂತಾಬಾಯಿ ಹಂಗೆ ಇರೋದಿತ್ತು ನೋಡಿ. ಈಗ ಮಾತಾಡ್ಸರಿ, ಮಾತಾಡಲ್ಲ ಈಗ. ಕಟ್ ಮಾಡು. ಹೆಂಗೆ ಮಾಡ್ತು?
ಹ್ಞೂ.
ನಮ್ಮ ಚೆನ್ನಾಗಿ ನೋಡಿ ಇದಕ್ಕೆ ಹ್ಯಾಂಗೆ ಸುತ್ತಾಳ.
ಇಕ್ಕ.
ಮುಚ್ಕೊಂಡೆ ಹೋಲತ್ತದ. ಶಾಂತಾಬಾಯಿ ಒಟ್ಟು ಹುಷಾರಿಲ್ರಿ.
ಇಲ್ಲವ.
ಇಲ್ಲ ಶಾಂತಾಬಾಯಿ.
ಮಾತಾಡಿದ್ರೆ ರೆಡಿಯಾದಾಗ ಗೊತ್ತದ ಗೊತ್ತಾಗಕ್ಕೆ, ಅದಕ್ಕೆಲ್ಲ ಮಾತಾಡ.
ಐದು ಶಾಂತಾಬಾಯಿ.
ಹ್ಞೂ.
ಅದಕ್ಕಲ್ಲೇ ಮಾತಾಡಲಾಗಿದೆ.
ಹ್ಞೂ. ಆಯ್ ಕಾಕಿ ಬರೇ ಬ್ಯಾಳಗೆ ಹೊಂಟದಿದು.
ಶಾಂತಾಬಾಯಿ ಇಲ್ಲಿ ತಂಬೈತ, ತಾಯಕ್ ಮಾಡು, ತಾಯಕ್ ಮಾಡು.
ನೋಡ.
ಒಮ್ಮೊಮ್ಮೆ ಬ್ಯಾಳ ಬರ್ತದ, ಒಮ್ಮೊಮ್ಮೆ ಕಿಲೆ ಇದು ಬೀಳ್ತದ.
ಅದು ಹಂಗೆ ಬರ್ತದ.
ನೋಡಿ ಮಾಡ್ತು.
ಹ್ಞೂ.
ನೀನು ಏನು ಶಾಂತಾಬಾಯಿ ಚೆನ್ನ ಮಂದಾಗೆ ಮಾಡ್ತಿಲ್ಲ.
ಆಡಕ್ ಬ್ಯಾಸರ ಒಯ್ಯು ಕಡಿ.
ಯಾಕೆ ನೋಡಿ.
ದೀಡ್ಸೆ ಮಾಡ್ಬೇಕಲ್ಲ.
ಏಸಾಗ್ಯಾವತ್ತಿ ಶಾಂತಾಬಾಯಿ ಎಣ್ಸಕಚ್ಚಮ್ಮ ಈಗ ಪಕ್ಕ ಲೆಕ್ಕ ಬರ್ತದಲ್ಲ ಆಕಿಗೆ.
ಅಯ್ಯ, ಆಕಿ ಒಂದೆರಡು ಒಂದೆರಡು ಬರ್ತಾವ, ಎರಡು ಮಗ್ಗಿ ಬರ್ತಾವ, ಕನ್ನಡ ಓದಕ್ ಬರ್ತಾದ, ಇಂಗ್ಲೀಷ್ ಓದಕ್ ಬರ್ತಾದ. ನನಗೆ ಬರ್ಲಿ ಇಂಗ್ಲೀಷ್ ಓದಕ್ಕಿಲ್ಲ.
ಹ್ಞೂ. ನೀನು ಏನು ಮಾಡಕ್ ತಗೊಂಡು ಮಠ ಸಾಲಿ ಹೋತಿ ಮತ್ತ.
ಆಕಿ ಭಾಳ ಬರ್ತದ ಓದಕ್ಕ ಹೇಳ್ಬಾರ್ದು.
ಆಕಿ ಮತ್ತೆ ಸರ್ಕಾರ ಸಾಲಿ ಹೋತಾಳ.
ಕೇಳೋಣ ಆಕಿ ಏನೇನು ಬರ್ತದ.
ನೋಡಿ ಅಲ್ವಾ ಶಾಂತಬ ಹೆಂಗಿದ್ರು ಹುಷಾರಳ ಅನ್ಸು.
ಸಾಲೆ ಹುಷಾರ ಎಲ್ಲತ್ರ ದಡ್ಡಿದ್ರೆ ಸಾಲೆ ಹುಷಾರ. ಕನ್ನಡನೇ ಮೇಲ್ ಬರ್ತದಕ್ಕಿ ಎಲ್ಲಕ್ಕಿಂತ ಅದಕ್ಕ.
ಅಯ್ಯ, ಯಾಕೆ ನಾವು ಓದ್ತೀನಿ ಅಂತ ಬಿಟ್ಟು.
ಯಾಕೆ ಮಾಡ್ಬೇಡ ಚೆನ್ನಮ್ಮ? ಮೊದ್ಲೇ ಒಂದ್ ಸ್ವಲ್ಪ ವಿಡಿಯೋರೆ ಮಾಡಕತ್ತಾಳ, ಸುಮ್ ಕುಂದ್ರ.
ಇದು ಕೂಡ ಅದ್ರ ಬಿಟ್ಟು ಬಿಟ್ಟು ಹೋಗಂಗಳತಿ.
ಮತ್ತೇನತ್ತಿ? ಯಾಕ ಶಾಂತು? ಶಾಂತಪ್ಪ ವಿಡಿಯೋರಿ ಮಾಡತ್ತಾಳ.
ಮೊನ್ನೆ ಎಷ್ಟು ಹೊಸದೈತ್ ನೋಡಿದು ಟಾಪ್.
ಯಾವುದು?
ಇದು ನಾವತ್ತು ಹಾಕೊಂಡು.
ಬಣ್ಣ ಹೋತಾವು ಕಾಟನ್ ಬಟ್ಟೆಗಳು.
ಬಣ್ಣ ಹೋಗಲಕ್ಕ. ಇದು ಅಕ್ಕಿನ್ಕಿಂತ ಮೊದಲು ತಂದಿ. ನಂದು ಹೆಂಗದ ನೋಡು, ಅಕ್ಕಿ ನನ್ಕಿಂತ ಹಿಂದ್ ತಂದ ಅಕ್ಕಿನ ಹೆಂಗದ.
ಆಕಿ ನಿನ್ನಂಗ.
ಯಾಕೆ ಒಂದ್ ತಿಂಗಳ ಐತೇನ್ ಮುತ್ತರ ಬಡ್ಡೆ ಆಗಿ?
ಎಷ್ಟನೇ ತಿಂಗಳ ಐತೆ ಚೆನ್ನಾಗಿ ಶಾಂತು?
ಹಾಂ.
ಎಷ್ಟನೇ ತಿಂಗಳು? ಮೊನ್ನೆ 9ನೇ ತಾರೀಕಿಲ್ಲ?
ಮಾರ್ಚ್ 9ಕ್ಕ.
ಆಯ್ತು, ಈ 9ಕ್ಕೆ ಒಂದ್ ತಿಂಗಳ ಆಗೋಯ್ತು ನೋಡು.
ಮತ್ತೆ
ಒಂದ್ ತಿಂಗಳದಾಗೆ ಹಂಗ ಮಾಡ್ಯಾಳಲ್ಲ.
ಮಾಡಿ ಚಂದ.
ಏನು ಕ್ಲಿಯರ್ ಬರ್ತಲ್ಲ?
ಯಾವ ಥರ ಮಾಡ್ತಿದ್ದೆ ನಂಗೆ?
ಆಯ್ತು, ನೋಡ ಚಂತಲಿ ಕೊಡ್ಲಿಕ್ಕೆ ನಂದು ತಲೆ ಶಾಂತ ಹಾಕಿರ. ನಾನು ಎಬ್ಬಿಸ್ತೀನಿ. ಸುಮ್ಮನೆ ಮಾಡ್ಕೊತಿದ್ದೀರ. ಶಾಂತು, ಚೆನ್ನಾಗಿಲ್ಲ.
ಹ್ಞೂ.